ಇವರ ಇವರ ಸಹಯೋಗದಲ್ಲಿ ಹನ್ನೆರಡನೇ ವರ್ಷದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವದ ಗಣೇಶ ಸುದ್ದಿ ಪ್ರಾಂತಂ ಸ್ಮರಣಂ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮಕ್ಕಾಗಿ ಆಗಮಿಸಿರ್ತಕ್ಕಂಥ ಜನಪ್ರಿಯ ಮಾಜಿ ಶಾಸಕರು, ಕೆ ಎಂ ಎಫ್ನ ಮಾಜಿ ಅಧ್ಯಕ್ಷರು ಆ- ಅವರಿಗೆ ಹಿಂದೂ ಮಹಾಗಣಪತಿ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಹಾಗೂ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆಯ ವಾರ್ಡಿನ ಸದಸ್ಯರು ಆಗಿದ್ದರು. ಈಗ ಅದೇ ಸದಸ್ಯರು ಹಗರಿಬೊಮ್ಮನಹಳ್ಳಿ ಪುರಸಭೆಯ ಅಧ್ಯಕ್ಷರಾಗಿದ್ದಾರೆ. ಈ ಹನ್ನೆರಡು ವರ್ಷ ವಿನಾಯಕ ಪ್ರತಿಷ್ಠಾಪನೆಗೆ ಮಹಾ ಪೋಷಕರಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರು ಯಾವತ್ತೂ ಹಿಂದೂ ಮಹಾಗಣಪತಿ ಸಮಿತಿಯನ್ನ ಪಾಲನೆ ಮತ್ತು ಪೋಷಣೆ ಮಾಡ್ತಾ ನಮ್ಮೆಲ್ಲರೊಂದಿಗೆ ಜೊತೆಗಿರ್ತಕ್ಕಂಥ ಎಂ ಮರಿಯಪ್ಪ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತಿದ್ದೇನೆ.
ಸೈಡ್ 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 ಬನ್ನಿ, ಸೈಡ್ ಇಲ್ಲಡೆ.
ಅದೇ ರೀತಿ ಹಗರಿಬೊಮ್ಮನಹಳ್ಳಿಯ ಪುರಸಭೆಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಚಿಂದ್ರಪಳ್ಳಿ ದೇವೇಂದ್ರನವರು ನಮ್ಮ ಸಮಿತಿಯ ಸಲಹೆಗಾರರು. ಅವರಿಗೆ ಹಿಂದೂ ಮ- ಹಿಂದೂ ಮಹಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ತಮ್ಮದಳ್ಳಿ ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಹಿರಿಯರು, ನಮ್ಮ ಸಮಿತಿಯ ಗೌರವ ಸಲಹೆಗಾರರು ಆಗಿರ್ತಕ್ಕಂಥ ಅಕ್ಕಿ ತೋಟಶಣ್ಣ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ.
ಇಲ್ಲಡೆ ಇಲ್ಲಡೆ.
ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ವಕೀಲ ಮಿತ್ರರು ಆಗಿರ್ತಕ್ಕಂಥ ಕೋರಿ ಗುಣಿಬಸಪ್ಪ ಅವರು ಕೂಡ ಹಿಂದೂ ಮಹಾಗಣಪತಿ ಸಮಿತಿಯ ಪರವಾಗಿ ಹೃತ್ಪೂರ್ವವಾಗಿ ಸ್ವಾಗತವನ್ನು ಕೋರ್ತಿದ್ದೇವೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ನಮ್ಮ ನಾಣಿಕೇರಿಯ ದಾದಮ್ಮನವರು ಬಸವರಾಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇವೆ. ಅದೇ ರೀತಿ ನಮ್ಮ ಹಿಂದೂ ಮಹಾ ಸಮಿತಿಯ ಸ ಗೌರವ ಸಲಹೆಗಾರರು ಕೂಡ ನಮ್ಮ ಮಿತ್ರರಿಗೂ ಹೆಚ್ಚಾಗಿ ನಮ್ಮನ್ನ ಯಾವುದೇ ಥರದ್ದು ಏನೇ ಬಂದ್ರು ಕೂಡ ನಮ್ಮ ಸಲಹೆ ನೀಡ್ತಾ ಬಂದಿರತಕ್ಕಂಥ ಸಲಹೆಗಾರ ಉಚ್ಚಪ್ಪರವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಮಾನ್ಯ ರಾಜ್ಯ ಸರ್ಕಾರದ ಜನಪ್ರಿಯ ಯೋಜನೆಗಳಾದ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಚಿಂತಪಳ್ಳಿಯ ಸೊನ್ನ ಗುರುಬಸವಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ಪೂರ್ವಕ ಸ್ವಾಗತ ಕೊಟ್ಟಿದ್ದೇನೆ.
ಹಿರಿಯರು, ನಮ್ಮ ಸಲಹೆಗಾರರು ಆಗಿರ್ತಕ್ಕಂಥ ಬಾಲಕೃಷ್ಣ ಬಾಬು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತಿದ್ದೇನೆ. ಸದಾ ನಗುಮುಖದ ನಮ್ಮೆಲ್ಲರನ್ನ ಸದಾ ಕಿಸುಗಳು ಇಡ್ತಾ ಮಾತನಾಡ್ತಾ ಮಾತನಾಡ್ತಾನೆ ಎರಡು ಬಾರಿ ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಗುಂಡು ಹನುಮಂತಪ್ಪ ಇವರ ಕೂಡ ಹೃತ್ಪೂರ್ವಕ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಿದ್ದೇನೆ. ಅದೇ ರೀತಿ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ತ್ಯಾವಣಿಗೆ ಕೊಟ್ರೇಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಿದ್ದೇನೆ. ಅದೇ ರೀತಿ ಇನ್ನೊಬ್ಬ ಸ್ನೇಹಿತ ಮಿತ್ರರು, ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಉಪ್ಪಾರ್ ಬಾಲಪ್ಪ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ನಮ್ಮ ದಲಿತ ದಲಿತ ಪರ ಹೋರಾಟಗಾರರು, ಯಾವಾಗಲೂ ಹಿಂದುತ್ವ ಪರ ಚಿಂತನೆ ಹೋರಾಡ್ತಕ್ಕಂಥ ನನ್ನ ನೆಚ್ಚಿನ ಮಿತ್ರರು ಕೂಡ ಹಾಗೂ ನನ್ನೂರಿನವರಾಗಿರ್ತಕ್ಕಂಥ ಪ್ರಭಾಕರ್ ಅಡಿಯಂಜನಹಳ್ಳಿಯವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸ ಆಗಮಿಸಿರ್ತಕ್ಕಂಥ ವಿನಾಯಕ ಕಲಾ ಟ್ರಸ್ಟ್ ಮರಮ್ನಹಳ್ಳಿ ಹಾಗೂ ಕುಮಾರಿ ಸಿಂಧು ಇವರ ಭರತನಾಟ್ಯದ ಕಲಾವಿದರುಗಳು ಕೂಡ ಹಾಗೂ ಭರತನಾಟ್ಯ ವಿದ್ಯಾರ್ಥಿಗಳು ಕೂಡ ಹೃತ್ಪೂರ್ವಕ ಸ್ವಾಗತ ಕೋರುತ್ತಾ, ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪೋಷಕರು ಕೂಡ ಅವರಿಗೂ ಕೂಡ ಸ್ವಾಗತ ಕೋರುತ್ತಾ ಹಾಗೂ ಮಾಧ್ಯಮ ಮಿತ್ರರಿಗೂ ದೃಶ್ಯ ಮಾಧ್ಯಮ ಮಿತ್ರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತಾ ಈ ಸ್ವಾಗತ ಕಾರ್ಯಕ್ರಮಕ್ಕೆ ವಿರಾಮ ನೀಡುತ್ತಿದ್ದೇನೆ.
ಈ ಕಾರ್ಯಕ್ರಮದ ಸ್ವಾಗತವನ್ನು ನೆರವೇರಿಸಿದ ಟಿ ಎಚ್ ಎಂ ನಾಗರಾಜ್ ಸಂಚಾಲಕರು ಹಿಂದೂ ಮಹಾಗಣಪತಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ಆತ್ಮೀಯರಿಗೂ ಹಾಗೂ ಹಗರಿಬೊಮ್ಮನಹಳ್ಳಿ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಎಲ್ಲ ಇಲಾಖೆಯರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈಗ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರುವ ನಮ್ಮ ನೆಚ್ಚಿನ ಶ್ರೀ ಭೀಮನಾಯಕ್ ಸರ್ ಹಾಗೂ ಎಲ್ಲ ವೇದಿಕೆಯ ಮೇಲಿರುವ ಗಣ್ಯರು ದೀಪವನ್ನು ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ತಿದ್ದೇನೆ.
ಯಾರೊಬ್ರು ಹಾಕ್ತದಾಗ ನಾವು ಹಾಕ್ತೇವೆ, ನಮ್ಮನ್ನ ಹಾಕ್ಬೇಕಲ್ಲ ಪೇಪರಿಗೆ.
ಅಣ್ಣ, ನೀವು ಹಿಂದೆ ಬನ್ನಿ ಅಣ್ಣ. ಮೊಬೈಲ್
ಅವರ ಈ ಸಹಕಾರದಿಂದ ಈಗ ಹಿಂದೂ ಮಹಾಗಣಪತಿ ಹನ್ನೆರಡನೇ ವರ್ಷ ತನ್ನ ಕಾರ್ಯಕ್ರಮವನ್ನ ಮುಂದುವರಿಸಿದೆ. ಅದೇ ರೀತಿ ನಮಗೆ ಮುಂದೆ ಕೂಡ ಅವರು ಸಹಕಾರ ನೀಡುತ್ತಾರೆ ಹಿಂದೂ ಮಹಾಗಣಪತಿಗೆ. ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೂಡ ನಮ್ಮ ಹಿಂದೂ ಮಹಾಗಣಪತಿಯನ್ನ ಪೋಷಕ ಪೋಷಣೆ ಮಾಡ್ತಾ ನಮಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಉದ್ಘಾಟಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮ ಗಣಪತಿ ಹಗರಿಬೊಮ್ಮನಹಳ್ಳಿಯಲ್ಲಿ ಪ್ರಾರಂಭ ಆಯಿತು. ನಂತರ ಹೊಸಪೇಟೆ, ಬಳ್ಳಾರಿ, ಸಿರುಗುಪ್ಪ, ಹಡಗಲಿ, ಹರಪನಹಳ್ಳಿ, ಕೂಡ್ಲಿಗಿ ಇಲ್ಲೆಲ್ಲ ಕೂಡ ಈಗ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಆಗಿದ್ದಾವೆ. ಅದೇ ರೀತಿ ಅವರು ಈ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರತಿಷ್ಠಾಪನೆ ಆದಾಗಿಂದ ಇಲ್ಲಿವರೆಗೂ ಕೂಡ ನಮಗೆ ಸಹಕಾರವನ್ನ ನೀಡುತ್ತಾ ಬಂದಿದ್ದಾರೆ. ಅವರ ಈ ಸಹಕಾರದಿಂದ ನಾವು ಈಗ ಈ ಹನ್ನೆರಡನೇ ವರ್ಷ ಕೂಡ ಹಿಂದೂ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಯಶಸ್ವಿಯಾಗಿ ಇಂತಹ ಕಾರ್ಯಕ್ರಮಗಳನ್ನ ನಾವು ನಡೆಸ್ಕೊಡಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ.
ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯರಿಗೂ ಹಾಗೂ ನನ್ನೆಲ್ಲ ಯುವಕ ಸ್ನೇಹಿತ ಮಿತ್ರರಿಗೂ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿ ಕೂತಂತ ಎಲ್ಲ ಹಿರಿಯರಿಗೂ, ನನ್ನ ತಾಯಿಂದಿರು, ಅಕ್ಕ ತಂಗಿಯಂದಿರಿಗೂ, ವಿಶೇಷವಾಗಿ ನನ್ನೆಲ್ಲ ಯುವಕ ಸ್ನೇಹಿತ ಮಿತ್ರರಿಗೆ ಪ್ರಥಮವಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೇನೆ.
ಫ್ಲಾಶ್ ಆಗುತ್ತಣ್ಣ, ಫ್ಲಾಶ್ ಆನ್ ಆಗುತ್ತೆ ನಂದು.
ಈ ಕ್ಷೇತ್ರದ ಒಡೆಯನಾದ ಶ್ರೀ ಗುರು ಕೊಟ್ರೇಶ್ವರನಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಹನ್ನೆರಡನೇ ವರ್ಷದ ಅಂಗವಾಗಿ ಹಗರಿಬೊಮ್ಮನಹಳ್ಳಿಯ ಹಿಂದೂ ಮಹಾಗಣಪತಿಯ ಈ ಒಂದು ಕಾರ್ಯಕ್ರಮದ ವಿನಾಯಕ ಮರಮನಹಳ್ಳಿ ಬಳಗದ ವತಿಯಿಂದ ಸ್ಫೂರ್ತಿ ಸಿಂಧು ಭರತನಾಟ್ಯದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯ ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಪುರಸಭೆಯ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂಥ ಮರಿ ರಾಮಪ್ಪನವರೇ, ಹಾಗೆಯೇ ಪುರಸಭೆಯ ಉಪಾಧ್ಯಕ್ಷರು, ಮಾಜಿ ತಾಲೂಕ್ ಪಂಚಾಯತಿಯ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂಥ ಚಿಂತ್ರಪಳ್ಳಿ ದೇವೇಂದ್ರಪ್ಪನವರೇ, ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಅಕ್ಕಿ ತೋಟೇಶಣ್ಣವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂಥ ಗೋಣಿ ಬಸಪ್ಪನವರೇ, ವಿ ಎಸ್ ಎಸ್ ಎನ್ ಅಧ್ಯಕ್ಷರು, ಆತ್ಮೀಯರಾದಂಥ ದಾದಾಮನವ್ರ ಬಸವರಾಜಪ್ಪನವರೇ, ಪುರಸಭೆಯ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂಥ ಹುಚ್ಚಪ್ಪನವರೇ, ನಮ್ಮ ಗ್ಯಾರಂಟಿ ಸಮಿತಿಯ ತಾಲೂಕಿನ ಅಧ್ಯಕ್ಷರು, ಆತ್ಮೀಯರು ಆದಂತ ಸೊನ್ನದ್ ಗುರುಬಸವರಾಜ್ ಅವರೇ, ಪುರಸಭೆಯ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂಥ ಗುಂಡ್ರು ಹನುಮಂತಪ್ಪನವರೇ, ಮತ್ತೊಬ್ಬ ಪುರಸಭೆಯ ಸದಸ್ಯರು ಆದಂತ ಬಾಳಪ್ಪನವರೇ, ದಾವಣಗೆರೆ ಕೊಟ್ರೇಶ್ ಅವರೇ, ವೆಲ್ಡಿಂಗ್ ಬಾಬು ಅವರೇ, ಪ್ರಭು ಅವರೇ, ಮತ್ತು ಹಿಂದೂ ಮಹಾಗಣಪತಿಯ ಎಲ್ಲ ಈ ಸಮಿತಿಯ ಸದಸ್ಯರಾದಂಥ ಎಲ್ಲ ಚಂದ್ರು ಅವರೇ, ನಾಗರಾಜ್ ಅವರೇ, ಸಂತೋಷ್ ಅವರೇ, ಮತ್ತೊಬ್ಬ ನಾಗರಾಜ್ ಅವರೇ, ಕೊಟ್ರೇಶ್ ಅವರೇ, ಮತ್ತು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ, ಈ ವೇದಿಕೆ ಮುಂಭಾಗದಲ್ಲಿ ಕೂತಂತ ಎಲ್ಲ ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯಂದಿರೇ ಹಾಗೂ ಸ್ನೇಹಿತರೆ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಇವತ್ತು ಗಣೇಶ ಹಬ್ಬ ನಮ್ಮ ಭಾರತ ದೇಶದ ಹಿಂದೂ ಸಂಪ್ರದಾಯದ ಹಬ್ಬಗಳಲ್ಲಿ ರಾಷ್ಟ್ರೀಯ ಹಬ್ಬ ಅಂತೇಳಿ ಇವತ್ತು ಬಹಳ ಸಂತೋಷದಿಂದ ಈ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತು ಈ ವೇದಿಕೆ ಮುಂದೆ ಬಹುಶಃ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಈ ಕ್ಷೇತ್ರದ ಮತದಾರರು, ಈ ಕ್ಷೇತ್ರದ ಹಿರಿಯರು ನನಗೆ ಎರಡು ಬಾರಿ ಶಾಸಕನಾಗಿ ಮಾಡಿ ಆಶೀರ್ವಾದ ಮಾಡಿದ್ರು. ಹತ್ತು ವರ್ಷಗಳ ಕಾಲ ತಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಆ ಕಾರಣಕ್ಕೆ ಈ ವೇದಿಕೆಯಲ್ಲಿ ನಾನು ಇವತ್ತು ನಿಂತು ಮಾತಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಮಾತನ್ನು ಹೇಳಬೇಕಾಗುತ್ತೆ. ಇವತ್ತು ಗಣೇಶ ಹಬ್ಬದ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಎಷ್ಟು ಟೈಮ್ ಸಿಕ್ಕರೂ ಸಾಲದು. ಇವತ್ತು ಗಣೇಶ ಹಬ್ಬ ಇವತ್ತು ಈ ವೇದಿಕೆ ಮುಂದೆ ನಾನು ಇನ್ನೊಂದು ಮಾತು ಹೇಳಲೇಬೇಕಾಗುತ್ತೆ. ಬಹಳ ಸಂತೋಷ ಆಗುತ್ತೆ ಮತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಯಾಕಂದ್ರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಈ ಪಟ್ಟಣದಲ್ಲಿ ಹಿಂದೂ ಮಹಾಗಣಪತಿ ಪ್ರಾರಂಭವಾಗಿದ್ದೇ ನಾನು ಶಾಸಕರಾದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ನಾನು ಮೊದಲೇ ಬಾರಿಗೆ ಶಾಸಕನಾಗಿದ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ. ಅವತ್ತಿನ ಸಂದರ್ಭದಲ್ಲಿ ವಕೀಲರು ಚಂದ್ರಶೇಖರ್ ಆಗಿರ್ಬೋದು, ಬಿ we are Nagaraj ಆಗಿರ್ಬೋದು, ಇಕ್ಕೇರಿ ಕೊಟ್ರೇಶ್ ಆಗಿರ್ಬೋದು, ಚಿತ್ರಪಳ್ಳಿ ನಾಗರಾಜ್ ಆಗಿರ್ಬೋದು, ಅನೇಕ ಜನ ಸದಸ್ಯರು ಬಂದು ನಾವು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡ್ತೀವಿ, ಏನು ತೇರು ಬಿದ್ದಿದೆ ಅದರಲ್ಲಿ ಪಾದಗಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ, ನೀವೇ ಬಂದು ಮೊದಲನೇ ವರ್ಷದ ಗಣೇಶನ ಪ್ರತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ಬೇಕಂತ ಹೇಳಿ ಹೇಳಿದ್ರು. ನಾನು ಅವತ್ತೇ ಹೇಳಿದ್ದೆ, ಮೊದಲನೇ ವರ್ಷ ಅಲ್ಲ, ನೀವು ಎಷ್ಟು ವರ್ಷ ಹಿಂದೂ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀರಿ ಅಷ್ಟು ವರ್ಷ ಕಾರ್ಯಕ್ರಮಕ್ಕೆ ಬರ್ತೀನಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ನಾನು ಎರಡ್ ಸಾವಿರದ ಹದಿಮೂರಲ್ಲಿ ಹೇಳಿದ್ದೆ. ನಿಮಗೆಲ್ಲ ಗೊತ್ತಿರ್ಬೋದು, ನನ್ನೆಲ್ಲ ಹಿಂದೂ ಮಹಾಗಣಪತಿಯ ಸದಸ್ಯರೆಲ್ಲರೂ ಇವತ್ತು ವೇದಿಕೆ ಮೇಲಿದ್ದಾರೆ. ಬಹುಶಃ ಎರಡ್ ಸಾವಿರದ ಹದಿನಾಲ್ಕರ ಹದಿನೈದರಲ್ಲಿ ಇಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಗಳಿದ್ರು, ಸಿ ಪಿ ಅವರು. ನಮ್ಮ ಹಿಂದೂ ಮಹಾಗಣಪತಿಯ ಡಿ ಸಿ ವೈರನ್ನ ಕಿತ್ತಿದ್ರು. ಅವತ್ತು ನನಗೆ ನಾಗರಾಜ್ ಅವರು, ಚಂದ್ರಶೇಖರ್ ಅವರು ಫೋನ್ ಮಾಡಿದ್ರು, ಸರ್ ನಮಗೆ ಡಿ ಜಿ ಪರ್ಮಿಷನ್ ಕೊಡ್ತಾ ಇಲ್ಲ, ನಮ್ ಡಿ ಜಿ ವೈರನ್ನ ಕಿತ್ತಾಕ್ಬಿಟ್ಟಿದ್ದಾರೆ ಪೊಲೀಸರು, ನೀವು ಬರ್ಲೇಬೇಕಂತ ಹೇಳಿದ್ರು. ನಾನು ತೋಟದ ಮನೆಯಲ್ಲಿದ್ದೆ, ಸೀದಾ ಕೂಡ್ಲಿಗಿ ಸರ್ಕಲ್ ಬಂದೆ. ಬಹುಶಃ ನಾಗರಾಜ್ ಗೊತ್ತಿರ್ಬೋದು, ಚಂದ್ರು ಅವರು ಇದ್ದಾರೆ ಇಲ್ಲೇ ವೇದಿಕೆ ಮೇಲೆ, ಸಂತೋಷ್ ಅವರು ಇದ್ದಾರೆ. ಕೂಡ್ಲಿಗಿ ಸರ್ಕಲ್ ಅಲ್ಲಿ ಬಂದು ಹೇಳಿದೆ ನಾನು ಪೊಲೀಸ್ ಅಧಿಕಾರಿಗಳಿಗೆ, ವೈರ್ ಕಲೆಕ್ಷನ್ ಕೊಡ್ತೀಯಾ, ನಾನ್ ಮೇಲೆ ಏರ್ಬೇಕಂತ ಹೇಳಿದೆ ಅವತ್ತೇ ನಾನು ಪೊಲೀಸ್ ಅಧಿಕಾರಿ. ಇವತ್ತು ಗಣೇಶ ಹಬ್ಬ ಬರೀ ನಮ್ಮ ಕರ್ನಾಟಕ, ಹಗರಿಬೊಮ್ಮನಹಳ್ಳಿ ದೇಶದಲ್ಲಿ ಅಷ್ಟೇ ಅಲ್ಲ. ಈ ಗಣೇಶ ಹಬ್ಬ ಯಾವ ರೀತಿ ಪ್ರಾರಂಭ ಆಯಿತು ತಮಗೆಲ್ಲ ಗೊತ್ತಿದೆ. ಬರೀ ಮನೆ ಮನೆಗಳಲ್ಲಿ ಗಣೇಶವನ್ನ ಕೂರಿಸುವಂತ ಪದ್ಧತಿ ಇತ್ತು ನಮ್ಮ ಭಾರತ ದೇಶದಲ್ಲಿ. ಬರೀ ಮನೆಗಳಲ್ಲೇ ಗಣೇಶವನ್ನ ಕೂರಿಸುವಂತ ಪದ್ಧತಿ ಇತ್ತು. ಈ ಹಬ್ಬವನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶವನ್ನ ಕೂರಿಸಬೇಕಂತೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡೋಕೆ ಬ್ರಿಟಿಷರಿಗೆ ಗೊತ್ತಾಗದಂಗೆ ಈ ದೇಶದ ಯುವಕರನ್ನ ಸಂಘಟನೆ ಮಾಡುವ ಸಲುವಾಗಿ ಸಾವಿರದ ಎಂಟುನೂರ ತೊಂಬತ್ ಮೂರಲ್ಲಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ವಿಚಾರವನ್ನ ಈ ದೇಶದ ಯುವಕರನ್ನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ಕೆ ಅವತ್ತು ಇದು ಜಾರಿಗೆ ತಂದರು. ಅವರು ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಪ್ರಥಮವಾಗಿ ಈ ದೇಶದ ಯುವಕರನ್ನ ಕರೆ ಕೊಟ್ಟರು. ಈ ದೇಶದ ಯುವಕರನ್ನ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ಕೆ ಆ ಕಿಚ್ಚನ್ನ ಹಚ್ಚಿದ್ದು ಬಾಲಗಂಗಾಧರ ತಿಲಕ್ ಅವರು.
ಹದಿನೆಂಟುನೂರ ತೊಂಬತ್ ಮೂರರಲ್ಲಿ. ನಮಗೆ ಇನ್ನೊಂದು ಹೆಮ್ಮೆ ಇದೆ, ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಪ್ರಾರಂಭ ಮಾಡಿದ್ದು ಪುಣೆಯಲ್ಲಿ, ಮಹಾರಾಷ್ಟ್ರದಲ್ಲಿ. ಎರಡನೇ ಪೂಜೆ ಪ್ರಾರಂಭ ಮಾಡಿದ್ದು ನಮ್ಮ ಕರ್ನಾಟಕ ರಾಜ್ಯ ಗಡಿ ಜಿಲ್ಲೆಯಾದಂತಹ ಬೆಳಗಾಮಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಪೂಜೆ ಮಾಡೋದು, ಎರಡನೇ ಪೂಜೆ ಮಾಡೋದ್ರ ಮೂಲಕ ಈ ದೇಶದ ಯುವಕರನ್ನ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ಕೆ ಈ ದೇಶದ ಯುವಕರನ್ನ ಮತ್ತೊಮ್ಮೆ ಕರೆ ಕೊಟ್ಟರು. ನಾವೆಲ್ಲ ಹೇಳ್ತೀವಿ, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ಚತುರ್ಥಿ, ಇದು ಗಣೇಶನಿಗೆ ವಿಶೇಷ ಪೂಜೆ ಮಾಡ್ತಕ್ಕಂಥ ದಿನ. ಇವತ್ತು ಬಾಲಗಂಗಾಧರ ತಿಲಕ್ ಅವರು ಪ್ರಾರಂಭ ಮಾಡಿದ್ದು, ಇವತ್ತು ಯಾವ ರೀತಿ ನಮ್ಮ ದೇಶದಲ್ಲಿ ಗಣೇಶ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ, ಬರೀ ಭಾರತ ದೇಶ ಅಷ್ಟೇ ಅಲ್ಲ, ನಮ್ಮ ದೇಶದ ಗಡಿ ದಾಟಿ ವಿಶ್ವದಲ್ಲೇ ಇವತ್ತು ಗಣೇಶ ಹಬ್ಬವನ್ನ ಪೂಜೆ ಮಾಡ್ತಾ ಇದ್ದಾರೆ. ಇದು ಭಾರತೀಯರು ನಮಗೆ ಹೆಮ್ಮೆ ಪಡುವಂತ ದಿನ ಅಂತ ನಾನು ಈ ಸಂದರ್ಭದಲ್ಲಿ, ನಮ್ಮೆಲ್ಲರಿಗೂ ಒಂದು ದೊಡ್ಡ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಬಂಧುಗಳೇ, ಇವತ್ತು ಗಣೇಶ ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥದ್ದು ಅವತ್ತಿನ ಸಂದರ್ಭದಲ್ಲಿ ಕರೆ ಕೊಟ್ಟಿದ್ದು ಈ ದೇಶದ ಯುವಕರನ್ನ ಸಂಘಟನೆ ಮಾಡೋ ಸಲುವಾಗಿ. ಇವತ್ತು ಕೇವಲ ಮನೆ ಮನೆಗಳಿಗೆ ಪೂಜೆ ಮಾಡ್ತಕ್ಕಂಥ ಈ ಹಬ್ಬ ಇವತ್ತು ಸಾರ್ವಜನಿಕ ಸ್ಥಳಗಳಲ್ಲಿ, ಪ್ರತಿ ಓಣೆಯಲ್ಲಿ, ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಒಂದು ವಾರ್ಡ್ಗಳಲ್ಲಿ ಈ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಇದು ನಮ್ಮ ಭಾರತೀಯರ, ನಮ್ಮ ಭಾರತ ದೇಶದ ರಾಷ್ಟ್ರೀಯ ಹಬ್ಬದಲ್ಲಿ ಸ್ಥಾನಮಾನ ಪಡೆದಂತ ಯಾವ್ದಾದ್ರು ಇದ್ರೆ ಇದು ಒಂದು ಗಣೇಶ ಹಬ್ಬ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನನಗೆ ಬಹಳ ಹೆಮ್ಮೆ ಇದೆ, ನನ್ನ ಅವಧಿಯಲ್ಲಿ ಹಗರಿಬೊಮ್ಮನಹಳ್ಳಿ ಹಿಂದೂ ಮಹಾಗಣಪತಿ ಪ್ರಾರಂಭ ಮಾಡಿದ್ದು. ಸತತವಾಗಿ ಹನ್ನೆರಡು ವರ್ಷದಿಂದ ನಾನು ಅವ್ರ ಜೊತೆಗಿದ್ದೀನಿ. ಇವತ್ತು ಆ ಸಮಿತಿಯ ಸದಸ್ಯರು ವಕೀಲರು ಚಂದ್ರು ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಕೊಟ್ರೇಶ್ ಆಗಿರ್ಬೋದು, ಮತ್ತೊಬ್ಬ ನಾಗರಾಜ್ ಆಗಿರ್ಬೋದು, ಅನೇಕ ಜನ ನಮ್ಮೆಲ್ಲ ಸ್ನೇಹಿತರು ಇವತ್ತು ನನ್ನನ್ನು ಕರೆಸಿ, ಇಲ್ಲ ನೀವು ಭರತನಾಟ್ಯ ಕಾರ್ಯಕ್ರಮಕ್ಕೆ ಬರಬೇಕು. ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಎಲ್ಲಾ ಗಣೇಶಗಳಲ್ಲಿ ಡಿಜಿಗಳು, ಆರ್ಕೆಸ್ಟ್ರಾಗಳಿದ್ದಾವೆ. ಆದ್ರೆ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಅದರಲ್ಲಿ ವಿಶೇಷವಾದಂತಹ ಭರತನಾಟ್ಯ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ವಿಶೇಷವಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತೇನೆ.
ಯಾಕಂದ್ರೆ ಇವತ್ತು ಭರತನಾಟ್ಯ ಆಗಿರ್ಬೋದು, ಅನೇಕ ಜನ ಇವತ್ತು ಗಣೇಶ ಹಬ್ಬಗಳಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರ ಜೊತೆ ಜೊತೆಗೆ ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇದಾರಲ್ಲ ನಮ್ಮ ಪ್ರತಿಭೆಗಳಿಗೆ. ಯಾಕಂದ್ರೆ ಇಂಥ ವೇದಿಕೆಗಳು ಸಿಕ್ಕಾಗ ಮಾತ್ರ ಪ್ರತಿಭೆಗಳ ಆ ಪ್ರತಿಭೆಗಳ ಹೊರತರಕ್ಕೆ ನಾವು ಸಾಧ್ಯ ಆಗೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಹಿಂದೂ ಮಹಾಗಣಪತಿಯ ಸದಸ್ಯರು ಈ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನಗೆ ಬಹಳ ಸಂತೋಷ ಆಯ್ತು. ಇವತ್ತು ಹಿಂದೂ ಮಹಾಗಣಪತಿಯ ಎಲ್ಲ ಸದಸ್ಯರು ಪ್ರತಿ ವರ್ಷ ಬಹಳಷ್ಟು ವಿಶೇಷವಾಗಿ ಇವತ್ತು ಇಡೀ ನಮ್ಮ ವಿಜಯನಗರ ಜಿಲ್ಲೆ, ಈಗ ಅಖಂಡ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ವಿ, ಈಗ ವಿಜಯನಗರ ಜಿಲ್ಲೆಯಲ್ಲಿ ಆಯ್ತು. ಹಿಂದೆ ಬಳ್ಳಾರಿ ಜಿಲ್ಲೆಯಲ್ಲಿ ಹಗರಿ ಬೊಮ್ಮನಹಳ್ಳಿ ಬಿಟ್ಟದಾದ್ಮೇಲೆ ಹೊಸಪೇಟೆ ಪ್ರಾರಂಭ ಆಯ್ತು. ಬೊಮ್ಮನಹಳ್ಳಿ ಆದ್ಮೇಲೆ ಹೊಸಪೇಟೆ ಪ್ರಾರಂಭ ಆಯ್ತು. ಮೊದಲು ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲಿ ಇದ್ದಿಲ್ಲ ಹಿಂದೂ ಮಹಾಗಣಪತಿ. ಪ್ರಾರಂಭ ಮಾಡಿದ್ದೆ ನಾವು ಹಗರಿ ಬೊಮ್ಮನಹಳ್ಳಿ ಎರಡ್ ಸಾವಿರದ ಹದಿಮೂರಲ್ಲಿ. ಅದಾದ್ಮೇಲೆ ಬಳ್ಳಾರಿ ಇವತ್ತು ಹೊಸಪೇಟೆ ಎಲ್ಲ ಪ್ರಾರಂಭ ಆಗಿದೆ. ಇದೆಲ್ಲ ನಾವು ಹೆಮ್ಮೆ ಪಡುವಂತ ವಿಚಾರ. ಸೊ ಹಾಗಾಗಿ ನಾನು ಇವತ್ತು ವೇದಿಕೆ ಮುಖಾಂತರ ನಮ್ಮ ಹಿಂದೂ ಮಹಾಗಣಪತಿಯ ಎಲ್ಲ ಸದಸ್ಯರಿಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ರಾಜಕಾರಣದಲ್ಲಿ ಎಷ್ಟು ವರ್ಷ ಇರ್ತೀವೋ ಮುಖ್ಯ ಅಲ್ಲ, ನಾವು ರಾಜಕಾರಣದಲ್ಲಿ ಇರ್ತೀನೋ ಬಿಡ್ತೀನೋ ಎರಡನೇದು, ಆದ್ರೆ ಕೊನೆಯವರೆಗೂ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಕೊಡಕ್ಕೆ ನಾನು ಬಯಸ್ತೀನಿ. ಹಾಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ಕಳೆದ ಹತ್ತು ವರ್ಷ ನಾನು ಎರಡು ಬಾರಿ ಇಲ್ಲಿ ಶಾಸಕನಾಗಿ ಇವತ್ತು ಈ ವೇದಿಕೆಯಲ್ಲಿ ಕೂತು ಮಾತಾಡಿದ್ದೀನಿ ಅಂದ್ರೆ ನಮ್ಮ ಹಿಂದೂ ಮಹಾಗಣಪತಿಯಲ್ಲಿರ್ತಕ್ಕಂಥ ಅನೇಕ ಜನ ಸದಸ್ಯರ ಆಶೀರ್ವಾದ, ಅವರ ಹೋರಾಟ ಬಹಳಷ್ಟು ಇದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ನಾನು ಅದನ್ನು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪುರಸಭೆಯ ಅಧ್ಯಕ್ಷರು, ಪುರಸಭೆಯ ಸದಸ್ಯರು, ಎಲ್ಲ ಅನೇಕ ಜನ ಮುಖಂಡರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಎಲ್ಲ ನಮ್ಮ ಯುವ ಪ್ರತಿಭೆಗಳಿಗೆ, ಮುಂದೆ ಬರ್ತಕ್ಕಂಥ ನಮ್ಮ ಯುವ ಪೀಳಿಗೆಗೆ ಅವರ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನ ಸಲ್ಲಿಸಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಹಿಂದೂ ಮಹಾಗಣಪತಿಯ ಕಾರ್ಯಕ್ರಮ ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚೆಚ್ಚಾಗಿ ಬರೀ ಜಿಲ್ಲೆ ನಾಯಕರಲ್ಲ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಈ ಕಾರ್ಯಕ್ರಮದಲ್ಲಿ ಬರುವಂತ ಕೆಲಸವನ್ನ ತಾವು ಮಾಡಬೇಕು.
ಅದಕ್ಕೆಲ್ಲ ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ಮಾತನ್ನು ಕೂಡ ಇಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ಇವತ್ತು ತಾವು ನನ್ನನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ತಮ್ಮ ಮಾತುಗಳನ್ನ ಶಾರ್ಟ್ ಆಗಿ ಅಚ್ಚುಕಟ್ಟಾಗಿ ಹೇಳಿದ್ರು. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಮತ್ತು ಇಲ್ಲಿ ಆಗಮಿಸಿದ ಎಲ್ಲಾ ಸಾರ್ವಜನಿಕ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈಗ ನಮ್ಮ ಸಮಿತಿಯ ಸದಸ್ಯರೆಲ್ಲರೂ ಕೂಡ ವೇದಿಕೆ ಮುಂಭಾಗ ವೇದಿಕೆಯ ಆಗಮಿಸಿರುವ ಗಣ್ಯರಿಗೆ ಪುಸ್ತಕವನ್ನ ವಿತರಣೆ ಮಾಡಬೇಕು. ದಯಮಾಡಿ ಕಿರುಕಾಣಿಕೆಗೆ ಪುಸ್ತಕವನ್ನ. ಮಹಾಪೋಷಕರಾದ ಶ್ರೀ ಭೀಮನಾಯಕ್ ಸಾಹೇಬ್ ಅವರಿಗೆ ನಮ್ಮ ಸಮಿತಿಯ ಸಂಚಾಲಕರಾದ ಟಿ ಎಚ್ ಎಂ ನಾಗರಾಜ್ ಅವರು ಸನ್ಮಾನ ಕಾರ್ಯಕ್ರಮ ಮಾಡ್ತಿದ್ದಾರೆ. ದಯಮಾಡಿ ಭೀಮನಾಯಕ್ ಸರ್ ಅವರು ಸನ್ಮಾನವನ್ನು ಸ್ವೀಕರಿಸಬೇಕು. ಈ ಹಿಂದೂ ಮಹಾಗಣಪತಿಯ ಆ ಹಿಂದೂ ಮಹಾಗಣಪತಿಯ ಮಹಾಪೋಷಕರಾದ ಭೀಮನಾಯಕ್ ಸಾಹೇಬರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದ ನಮ್ಮೆಲ್ಲ ಸಮಿತಿಯ ಆತ್ಮೀಯರಿಗೆ ಧನ್ಯವಾದಗಳು. ಈ ಹಿಂದೂ ಮಹಾಗಣಪತಿ ಈ ಹನ್ನೆರಡನೇ ವರ್ಷ ಯಶಸ್ವಿಯಾಗಿ ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆಯನ್ನ ಮಾಡಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸಿದ್ದೇವೆ.
नंदन तुमको वंदन रखते सबके लाज, सबके स्वामी अंतर्यामी पूरन कीजे काज। देवकी नंदन तुमको वंदन रखते सबके लाज, सबके स्वामी अंतर्यामी पूरन कीजे काज। मन मंदिर में सजे बिहारी, मनमोहन तेरी छवि अति प्यारी। मन मंदिर में सजे बिहारी, मनमोहन तेरी छवि अति प्यारी। बंसी बजैया रास रचैया तारन।